ಶ್ರೀ ಗುರುದೇವ್ ದತ್. ನಮ್ಮ ಕಾಗವಾಡ ಪಟ್ಟಣದಲ್ಲಿ ಕ್ರಿಸ್ತ ಶಕ ಪೂರ್ವ ಹದಿನೇಳುನೂರ ಎಪ್ಪತ್ತಾರರಲ್ಲಿ ಶ್ರೀ ಗುರುದೇವ್ ದತ್ತರ ಪಾದುಕಗಳನ್ನೊಳಗೊಂಡಂತಹ ಒಂದು ಸ್ಥಳದಲ್ಲಿ ನಮ್ಮ ಕಾಗವಾಡ ಪಟ್ಟಣದ ಕೆಲವು ಪರಮ ಭಕ್ತರು ಕೂಡಿಕೊಂಡು ಈ ಮಂದಿರದ ಜೀರ್ಣೋದ್ಧಾರದ ಸಲುವಾಗಿ ಹಗಲಿರುಳು ಶ್ರಮಿಸಿ ಸೇವೆಯನ್ನು ಗೈದು ಇದೀಗ ಸಾಧಾರಣ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟದವರೆಗೆ ಮಂದಿರದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆದರೆ ಇನ್ನುಳಿದಂತಹ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ವರೆಗೆ ಏನು ಒಂದು ಮಂದಿರದ ಕೆಲಸ ಉಳಿದಿದೆಯೋ ಅಂತಹ ಒಂದು ಜೀರ್ಣೋದ್ಧಾರದ ಕೆಲಸದ ಸಲುವಾಗಿ ನಮ್ಮ ಕಾಗವಾಡ ಪಟ್ಟಣದ ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ತಮ್ಮ ಆದಷ್ಟು ಮಟ್ಟಿಗೆ ತಮ್ಮ ಅಳಿಲು ಸೇವೆಯನ್ನು ಮಾಡಿ ಎಲ್ಲರೂ ಪುಣ್ಯವಂತರಾಗಬೇಕಂತೂ ಈ ಒಂದು ಕಮಿಟಿ ವೃಂದದಿಂದ ಎಲ್ಲ ಭಕ್ತಾದಿಗಳಿಗೆ ಕೇಳಿಕೊಳ್ಳುತ್ತೇನೆ.